ವೀಕ್ಷಕರೇ ನಮಸ್ಕಾರ. ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಈ ದಿನದ ವಿಶೇಷದ ಬಗ್ಗೆ ನಾವು ಕುಷ್ಟಗಿ ತಾಲೂಕಿನ ಕುಷ್ಟಗಿ ನಗರದ ಪ್ರಗತಿಪರ ರೈತರಾದ ಡಾಕ್ಟರ್ ದೇವೇಂದ್ರಪ್ಪ ಬೋಟಿ ಅವರ ತೋಟಕ್ಕೆ ಆಗಮಿಸಿದ್ದೇವೆ. ಕಾರಣ ಇಷ್ಟೇ, ವಿಶ್ವ ಪರಿಸರ ದಿನದ ಮಹತ್ವ ಬಗ್ಗೆ ತಿಳಿಸಿಕೊಡಲು ಈ ನಮ್ಮ ಬಿ ಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಈ ಒಂದು ವಿಶೇಷ ಸಂದರ್ಶನ ಹಮ್ಮಿಕೊಂಡಿದೆ. ಕೆಲವರು ವಿಶ್ವ ಪರಿಸರ ದಿನದಂದು ಒಂದು ಸಸಿ ನಾಟಿ ಮಾಡಿ ಇಲಾಖೆಯವರಾಯಿತು, ಸಂಘ ಸಂಸ್ಥೆದವರಾಯಿತು, ಒಂದು ಫೋಟೋ ತೆಗೆಸಿ ಆ ಹಬ್ಬದಂತೆ ಆಚರಣೆ ಮಾಡಿ ಕೈ ಬಿಟ್ಟು ಬಿಡ್ತಾರೆ. ಆದರೆ ಆ ಸಸಿಯನ್ನು ಗಿಡವಾಗಿ ಬೆಳೆಸಿ ಅದನ್ನು ನೀರುಣಿಸಿ ಪಾಲನೆ ಪೋಷಣೆ ಮಾಡಬೇಕಾದ್ದನ್ನು ಮರೆತು ಬಿಡುತ್ತಾರೆ. ಆ ರೀತಿ ಆಗಬಾರ್ದು. ಆ ರೀತಿ ಆಗಬಾರ್ದು ಅಂತಂದರೆ ಈ ಯುವ ಜನರಲ್ಲಿ ನಾವು ಜಾಗೃತಿ ಮೂಡಿಸ್ಬೇಕಾದ ಮಹತ್ವದ ಜವಾಬ್ದಾರಿ ನಮ್ಮ ಮೇಲಿದೆ, ಈ ನಾಗರಿಕರ ಮೇಲಿದೆ. ಬರೀ ಫೋಟೋದಲ್ಲಿ ನಾವು ಪೋಸ್ ಕೊಡೋದು ಬೇಡ ಅಂತ ಅರಣ್ಯ ತೋಟಗಾರಿಕೆಯನ್ನು ಬೆಳೆದು ಅರಣ್ಯ ಸಂಪತ್ತನ್ನು ಉಳಿಸಿ ಬೆಳೆಸುತ್ತಿರುವ ಒಬ್ಬ ರೈತನನ್ನು ಸಂಪರ್ಕಿಸಿ ಆತನ ಅನುಭವಗಳನ್ನು ನಾವು ಸಮಾಜಕ್ಕೆ ನೀಡಿದಾಗ ಎಷ್ಟೋ ಜನ ಪರಿವರ್ತನೆ ಆಗ್ತಾರೆ, ಅರಣ್ಯ ಸಂಪತ್ತು ಬೆಳೆಯಲು ಪೂರಕವಾಗ್ತದೆ ಎಂಬ ಉದ್ದೇಶದಿಂದ ನಾವು ಈ ಸಂದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವರು ಇವರ ಮಾದರಿ ಕಾರ್ಯ ಯಾರು ಡಾಕ್ಟರ್ ದೇವೇಂದ್ರಪ್ಪ ಬೋಟಿಗೆ ಅವರ ಮಾದರಿ ಕಾರ್ಯ ಕಂಡು ನಮ್ಮ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಪ್ರಪ್ರಥಮವಾಗಿ ಡಾಕ್ಟರೇಟ್ ಗೌರವ ನೀಡಿ ಗೌರವಿಸಿದೆ. ಜೊತೆಗೆ ಅವರು ಕೃಷಿಕ ಕುಟುಂಬದಲ್ಲಿ ಬೆಳೆದಿದ್ದರು, ಬಡ ಕುಟುಂಬದಲ್ಲಿ ಬೆಳೆದಿದ್ದರು. ಮೊದ ಮೊದಲಿಗೆ ಈ ಈ ನಮ್ಮ ಕಲ್ಯಾಣ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಈ ಆ, ಬಯಲು ಪ್ರದೇಶದಲ್ಲಿ ದಾಳಿಂಬೆಯನ್ನು ಬೆಳೆದರು. ದಾಳಿಂಬೆಯನ್ನು ಬೆಳೆದು ಅವರು ಪೂರಕ ಯಶಸ್ಸನ್ನು ಕಂಡರು. ಜೊತೆಗೆ ಇನ್ನಿತರೆ ರೈತರಿಗೂ ಪ್ರೇರಣೆಯಾದರು. ದಾಳಿಂಬೆ ಬೆಳೆಯಲು ಪ್ರೇರಣೆ ಕೊಟ್ಟು ಅವ್ರನ್ನ ಬೆಳೆಸಿದರು. ಇಂದು ನಾವು ಕೊಪ್ಪಳ ಜಿಲ್ಲೆ ಒಂದು ಭತ್ತದ ಗಣಿ ಅಂತಂದು ಕಳಿಸ್ಕೊಳ್ತೀವಿ. ಅದ್ರ ಜೊತೆಗೆ ಈ ದಾಳಿಂಬೆಯ ನಾಡನು ಅಂತಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತಾಯಿತು. ಅವರ ಸಾಧನೆ ಕಂಡು ಭಾರತೀಯ ದಾಳಿಂಬೆಯ ರಾಷ್ಟ್ರೀಯ ದಾಳಿಂಬೆ ಬೆಳೆಗಾರರ ಸಂಘದ ಉಪಾಧ್ಯಕ್ಷರನ್ನಾಗಿ ಸಹ ಅವ್ರನ್ನ ಆಯ್ಕೆ ಮಾಡಲಾಯಿತು. ಅವರು ಆ ದಾಳಿಂಬೆಯಲ್ಲಿ ಕಂಡಂಥ ಯಶಸ್ವಿ ಮತ್ತು ಅವರ ಸೇವೆ ಅಲ್ಲಿಗೆ ಅವರು ಅದನ್ನ ದಾಳಿಂಬೆ ಅಷ್ಟೇ ಹೊರತುಪಡಿಸಿ ಬರೇ ನಾವು ದಾಳಿಂಬೆಗೆ ಹೆಚ್ಚು ಪ್ರೇರಣೆ ಕೊಟ್ಟನಪ್ಪ ಅಂದ್ರೆ ಭೂಮಿ ಫಲವತ್ತತೆನ ಹಾಳಾಗ್ತೈತೆ ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಅಂತಂದು ಮನಗಂಡು ಅವರು ಅರಣ್ಯ ತೋಟಗಾರಿಕೆ ಹತ್ರ ಮುಖ ಮಾಡಿದರು. ಇವಾಗ ಅವರು ಸುಮಾರು ನೂರು ಎಕರೆ ಪ್ರದೇಶದಲ್ಲಿ ನೂರು ಎಕರೆ ಪ್ರದೇಶದಲ್ಲಿ ತೇಗ, ಶ್ರೀಗಂಧ, ಸೀತಾಫಲ ವಿಧ ವಿಧವಾದ ಗಿಡಗಳನ್ನು ಬೆಳೆದು ಅರಣ್ಯ ಸಂಪತ್ತು ವೃದ್ಧಿಸಿದ್ದಾರೆ. ಅದರಿಂದ ಅಪಾರ ಅಪಾರ ಪಕ್ಷಿಗಳು ಇಲ್ಲಿ, ಪ್ರಾಣಿ ಪಕ್ಷಿಗಳ ಸಂಕುಲವೇ ಇಲ್ಲಿ ಝೇಂಕಾರ ನಾವು ಕೇಳಲು ಆನಂದವಾಗ್ತಿದೆ. ಜೊತೆಗೆ ಮಣ್ಣಿನ ಫಲವತ್ತತೆಯೂ ಹೆಚ್ಚಿದೆ, ಅಂತರ್ಜಲ ಮಟ್ಟವೂ ಹೆಚ್ಚಳಕ್ಕೆ ಪೂರಕವಾಗಿದೆ. ಬನ್ನಿ ಹಾಗಾದರೆ ಅವ್ರನ್ನ ಭೇಟಿಯಾಗೋಣ, ಅವರ ಅನುಭವಗಳನ್ನು ನಾವು ತಿಳಿದುಕೊಳ್ಳೋಣ.
ತಮ್ಮೆಲ್ಲರಿಗೂ ಸ್ವಾಗತ ಮಾಡುತ್ತಾ, ಇದು ಕುಷ್ಟಗಿ, ಕೊಪ್ಪಳ ಜಿಲ್ಲೆ ಕುಷ್ಟಗಿ. ಇದು ಬಿಸಿಲಿಗೆ ಹೆಸರಾದಂಥ ನಮ್ಮ ಹೈದರಾಬಾದ್, ನಮ್ಮ ಕಲ್ಯಾಣ ಕರ್ನಾಟಕಪ್ಪ ಅಂದ್ರೆ ಬಿಸಿಲಿಗೆ ಎದುರಿ ನೌಕರಿ ಮಾಡಕ್ಕೆ ಬರೋ ಸತಿ ಇಲ್ಲಿ ಒಲ್ಲೆ ಅಂತಾರೆ. ಅದು ಮಳೆ ಏನಾಗುತ್ತಪ್ಪ, ನಮ್ಮಲ್ಲಿ ಮಳೆ ನಾಲ್ಕುನೂರ ನಲ್ವತ್ತು ನಾಲ್ಕುನೂರ ಐವತ್ತು ಮಿಲಿಮೀಟ್ರ್ ಮಳೆ ನಮಗೆ ಚಲೋ ಮಳೆ ನಾಲ್ಕುನೂರ ಐವತ್ತು ಮಿಲಿಮೀಟ್ರ್ ಮಳೆ ಆಗುತ್ತೆ. ಇಲ್ಲಿ ಅರಣ್ಯ ಬೆಳೆಯಂಗಿಲ್ಲ, ಕಾಡು ಬೆಳೆಯಂಗಿಲ್ಲ ಅಂತ ಒಂದು ಎಲ್ಲರಲ್ಲಿ ಒಂದು ಮನಸ್ಸಿನಲ್ಲಿ ತುಂಬಿರ್ತೈತೆ. ಅದಕ್ಕೆ ಇದು ನೋಡ್ತಾ ಇದ್ದೀರಿ ನೀವು ಇವತ್ತು ಈ ಇಂಥ ನೆಲದಲ್ಲಿ ಇವತ್ತು ರಕ್ತ ಚಂದನ ಐತೆ, ಶ್ರೀಗ ತೇಗ ಐತೆ, ಆಮೇಲೆ ಶ್ರೀಗಂಧ ಐತೆ, ಮಾವು ಐತೆ, ಏನ್ರಿ ಅದು ಅದೇ ರೀತಿಯಾಗಿ ಬೇರೆ ಬೇರೆ ಇಲ್ಲಿ ಹುಣಸಿ ಐತೆ, ಏನು ಈ ರೀತಿಯಾಗಿ ಸರ್ವ ಒಂದು ಮರಗಳನ್ನು ಸತ್ಯ ನಮ್ಮಲ್ಲಿ ಬೆಳಿಲಿಕ್ಕತ್ತಿದ್ದವು. ಇದು ನೀವು ಎಲ್ಲೇ ನೋಡಿದರೆ ಇವತ್ತು ಅರಣ್ಯ ಬಂದ್ರಪ್ಪ ಅಂದ್ರೆ ಇದು ಅರಣ್ಯ ಎಲ್ಲಿ ಸಿಗುದು ನಮಗಿಲ್ಲಿ ಕುಷ್ಟಗಿಯಲ್ಲಿ ಸಿಗ್ಲಿಕ್ಕತ್ತೈತೆ, ಅರಣ್ಯ ಸಿಗುತ್ತೆ. ಅದಕ್ಕೆ ಏನಾಗೈತಪ್ಪ ಅಂದರೆ ಮನುಷ್ಯ ಮನುಷ್ಯ ಮನಸ್ಸು ಮಾಡಿದರೆ ಈ ಭೂಮಿಯಲ್ಲಿ ಬೇಕಾದ ಬೆಳಿಬೋದು ಅನ್ನೋಕೆ ಇದು ಒಂದು ಉದಾಹರಣೆ ಅಂತ ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಇದು ಒಂದು ಭೂ ಸವಕಳಿಗೆ ಬಂದ್ ಮಾಡುತ್ತೆ. ಈ ನೆಲದ ನೆಲದಲ್ಲಿ ಏನೈತಿ ಬಿದ್ದಂತ ಯಾವುದು ಕಳೆ ತೆಗಿಯಂಗಿಲ್ಲ, ಗೊಬ್ಬರ ಹಾಕಂಗಿಲ್ಲ, ಔಷಧ ಹೊಡೆಯಂಗಿಲ್ಲ, ಏನೂ ಮಾಡಂಗಿಲ್ಲ. ಜೀರೋ ಕಲ್ಟಿವೇಶನ್ ಅಂದರೆ ಯಾವುದೂ ಡಿಸ್ಟರ್ಬ್ ಮಾಡಂಗಿಲ್ಲ. ಅದೇ ರೀತಿಯಾಗಿ ನಮ್ಗೆ ಏನಾಗುತ್ತೆ ಅಂದರೆ ಇದರಲ್ಲಿ ಗಿಡಗಳು ತಾವೇ ಬಿದ್ದು ತಾವ ನಾಟ್ತಾವ, ತಾವ ಬೆಳೆಯಕತ್ತೇವ. ಈಗ ಅಲ್ಲಿ ನೋಡಿ ಶ್ರೀಗಂಧ ಬಿದ್ದೈತೆ ಅಲ್ಲಿ, ಉಣ ಮಾವಿನ ಗಿಡದ ಹತ್ರ, ಅಲ್ಲಿ ಯಾಕೆ ಮಾವಿನ ಗಿಡ ಶ್ರೀಗಂಧ ಬಿದ್ದೈತೆ, ಅದು ತಾನೇ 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 ಬೆಳಿತೈತೆ ಅದು. ಹಿಂಗಾಗಿ ಏನಾಗೈತೆ ಅಂದ್ರೆ ನಮ್ಮಲ್ಲಿ ಇದು ನಾವು ಒಂದ್ಸರಿ ಡೆವಲಪ್ಮೆಂಟ್ ಮಾಡಿದ್ವಿ ಅಂದರೆ ನಾವು ಬರೀ ಊಟ ಮಾಡ್ಕೊಂತ ಹೋಗ್ಬೇಕು. ಇಲ್ಲಿ ಇಲ್ಲಿ ಉದಾಹರಣೆ ಕೊಡ್ಬೇಕಂದ್ರೆ ರಕ್ತಚಂದನ ಐತಿ, ಇಲ್ಲಿ ಬೀಜ ಬಿದ್ದು ಶ್ರೀಗಂಧ ನಾಟೈತೆ.
ಶ್ರೀಗಂಧ ಐತೆ, ಶ್ರೀಗಂಧನೂ ಬೆಳೆದಕ್ಕೈತೆ, ರಕ್ತ ಚಂದನೂ ಬೆಳೆದೈತೆ. ಈ ರೀತಿ ಭೂಮಿಯಲ್ಲಿ ಏನೈತಪ್ಪ ಅಂದ್ರೆ ದೊಡ್ಡ ಶಕ್ತಿ ಭೂಮಿಯಲ್ಲಿ ಐತಿ. ಅದಕ್ಕೆ ನಮ್ಮ ಅರ್ಥಕೊಂಡು ಕೆಲಸ ಮಾಡ್ಬೇಕಾಗೈತಿ. ರೈತ ಬಡವಲ್ಲ, ರೈತ ಬಡವಲ್ಲ, ಭೂಮಿ ಬಡವಲ್ಲ. ಅದಕ್ಕೆ ನಾವು ಮಾಡ್ತಕ್ಕಂಥ ವ್ಯವಸ್ಥೆ ನಮ್ಮನ್ನು ಬಡತನ ತರಕತ್ತೈತೆ ಹೊರತು ಬೇರೆ ಏನಲ್ಲ. ಈ ಎಕ್ಸಾಂಪಲ್ ಇಲ್ಲಿ ಹುಣಸಿ ಗಿಡ ಐತೆ. ಹುಣಸಿ ಗಿಡಕ್ಕೆ ನಾವು ಏನು ಮಾಡ್ತೀವಿ? ಏನು ಮಾಡೋದಿಲ್ಲ. ಹುಣಸಿ ಗಿಡಕ್ಕೆ ಏನು ಮಾಡಂಗಿಲ್ಲ. ಅದಕ್ಕೇನಪ್ಪ ಅಂದ್ರೆ ನಾವೇನು ಗೊಬ್ಬರ ಇಲ್ಲ, ಔಷಧಿ ಇಲ್ಲ, ಏನಿಲ್ಲ. ನಮ್ಗೆ ವರ್ಷಕ್ಕೆ ನಾಲ್ಕೈದು ಸಾವಿರ ರೂಪಾಯಿ ಕೊಡ್ತಾರೆ. ಈಗ ಒಂದು ಗಿಡಕ್ಕೆ ವರ್ಷಕ್ಕೆ ಒಂದು ಗಿಡಕ್ಕೆ ನಾಲ್ಕೈದು ಸಾವಿರ ರೂಪಾಯಿ ಕೊಡ್ತಾರೆ. ಅದಕ್ಕೆ ಅರಣ್ಯ ಅರಣ್ಯ ವೃದ್ಧಿ ಆತಪ್ಪ ಅಂದರೆ ನಮ್ಮ ದೇಶಕ್ಕೆ ಏನಪ್ಪ ಅಂದರೆ ಮಳೆ ಬೆಳೆ ಎಲ್ಲದೂ ಆಗ್ತೈತಿ. ಅದಕ್ಕೆ ಮನುಷ್ಯನ ಏನಪ್ಪ ಅಂದರೆ ನಾವು ಹುಟ್ಟಿಂದ ನಾವು ಭೂಮಿ ಮೇಲೆ ಏನಪ್ಪ ಅಂದ್ರೆ ಪ್ರಥಮವಾಗಿ ಒಳ್ಳೆ ಬದುಕಲಿಕ್ಕೆ ಒಳ್ಳೆಯ ರೀತಿಯಾಗಿ ನಾವು ಆರೋಗ್ಯದಿಂದ ಬ ಬದುಕಬೇಕು ಬಂದರೆ ಒಳ್ಳೆಯ ಗಾಳಿ ನಮ್ಮ ಭಾಳ ಮುಖ್ಯ. ಅದಕ್ಕೆ ನಮಗೇನು ಹುಟ್ಟಿ ಹುಟ್ಟಿದ್ಗಳ ನಮ್ಮನ್ನ ಅಂತಾರೆ, ಹುಟ್ಟಿದ್ಗಳನ್ನ ಮಗನ ಮೂಗು ನೋಡ್ತಾರೆ, ಆಮೇಲೆ ಹೊಟ್ಟೆ ಪಕ್ಕಳಿ ಬಡ್ಕೊತ ನೋಡ್ತಾರೆ, ಅಂದರೆ ಬದುಕೈತೆ ಅಂತೇಳಿ. ನೆಕ್ಸ್ಟ್ ಏನೈತಪ್ಪ ಅಂದರೆ ನಾವು ಭೂಮಿಗೆ ನಾವು ಅಂತ್ಯ ಆಗೋ ಟೈಮ್ನಾಗ ಮೂಗು ಬಿಟ್ಟು ನೋಡ್ತಾರೆ, ಉಸಿರು ಐತೋ ಇಲ್ಲ ಅಂತೇಳಿ. ಅಂದರೆ ಉಸಿರು ಭಾಳ ಪ್ರಾಮುಖ್ಯ ಮನುಷ್ಯನಿಗೆ. ನೆಕ್ಸ್ಟು ನೀರು. ನೀರು ಏನಪ್ಪ ಅಂದರೆ ಈ ಭೂಮಿಯಲ್ಲಿ ನಮ್ಮಲ್ಲಿ ಒಂದನಿ ನೀರು ಹೊರಗೆ ಹೋಗೋದಿಲ್ಲ. ನಾವು ಅಂತರ್ಜಲ ವೃದ್ಧಿ ಮಾಡ್ಬೇಕಾಗೈತೆ. ನಾವು ಯಾಕಂದರೆ ಅಂತರ್ಜಲ ವೃದ್ಧಿ ಮಾಡ್ಲಿಕ್ಕಪ್ಪ ಅಂದರೆ ಮುಂದಿನ ದಿನಗಳು ನಾವು ಬದುಕಕ್ಕಾಗೋದಿಲ್ಲ. ಅದಕ್ಕೆ ಈಗ ಏನಾಗೈತೆ ಅಂದರೆ ಮುನ್ನೂರು ನಾನ್ನೂರು ಫೀಟ್ ಬೋರ್ ಹೊಡೆದು ಬೋರ್ ನೀರೇನು ಕುಡಿತೀವಲ್ಲ ಅದು ನೀರೇ ಅಲ್ಲದು. ಅರವತ್ತು ಫೂಟ್ಗಿಂತ ಏನು ಒಳಗೇನು ಹೋದ್ಯಪ್ಪ ಅಂದರೆ ಅದು ಸಿಕ್ಕಾಪಟ್ಟೆ ಬೇರೆ ಬೇರೆ ಖನಿಜಗಳು ಸೇರ್ತಾ ಇದಾವೆ ಅಲ್ಲಿ. ಅದಕ್ಕೆ ನಾವು ಒಳ್ಳೆ ನೀರು ಬೇಕಂದರೆ ಅರವತ್ತು ಫೀಟ್ ಮೇಲೆ ನೀರು ಇರಬೇಕು. ಅದಕ್ಕೆ ನಮ್ದು ಏನಂದ್ರೆ ಈ ಭೂ ಈ ಭೂಮಿಯಲ್ಲಿ ನೀರು ಒಂದು ಹನಿ ನೀರು ಮಳೆ ನೀರು ಬಿದ್ದು ಎಷ್ಟೇ ಮಳೆ ನೀರು ಬಂದರೂ ಒಂದು ನೀರು ಹೊರಗೆ ಹೋಗೋದಿಲ್ಲ, ಭೂಮಿ ಇಂಕಂತೈತೆ. ಆಮೇಲೆ ಇಲ್ಲಿ ಎಲ್ಲ ಭೂಮಿಯಲ್ಲಿ ಏನೈತೆ ಅಂದರೆ ಇದು ಏನು ಬೀಳ್ತೈತಿ ಇಲ್ಲ ಇಲ್ಲೇ ಕಾರಿಗೆ ಇದು ನಮ್ಮ ಸ್ಪಂಜ್ ಆದಗತೆ ಆಗೈತಿ ಇವತ್ತು ಭೂಮಿಯಲ್ಲಿ. ನಾವು ಕಸ, ಎಲಿ, ತಪ್ಪಲ, ಹೂ, ಹಕ್ಕಿ, ಪಕ್ಷಿ ಇವತ್ತಲ್ಲ ಇದರಲ್ಲಿ ಸಾವಿರಾರು ಲಕ್ಷಗಟ್ಟಲೆ ಪಕ್ಷಿಗಳು ಅದಾವ ಇದರಲ್ಲಿ. ಆ ಪಕ್ಷಿಗಳು ತಿಂದು ಗಿಡದಲ್ಲಿ ಒಂದು ಮಲಮೂತ್ರ ಮಾಡಿದ್ದು ಅದು ಭೂಮಿ ಇದು ಗಿಡಗಳಿಗೆ ದೊಡ್ಡ ಶಕ್ತಿ ಆಗ್ತೈತೆ ಇವತ್ತು. ಆ ನಿಟ್ಟಿನಲ್ಲಿ ಏನಪ್ಪ ಅಂದರೆ ನೀ ಆ ನೀರು ಅನ್ನ ಅನ್ನ ಏನೈತೆ ನಾವು ವಿಷವ ವಿಷಮುಕ್ತ ಒಂದು ಅನ್ನ ಕೊಡ್ಬೇಕಾಯ್ತು ದೇಶಕ್ಕೆ. ನಾವು ರೈತರು ಸಹಿತವಾಗಿ ನಾವು ಒಳ್ಳೆ ಆಹಾರ ಊಟ ಮಾಡ್ಬೇಕಾಗೈತೆ. ಒಳ್ಳೆ ಆಹಾರ ಬೇಕಪ್ಪ ಅಂದರೆ ನಾವು ವಿಷರಹಿತವಾಗಿ ಯಾವುದೇ ಗೊಬ್ಬರ, ಫರ್ಟಿಲೈಸರ್ ಹಾಕಲ, ಪೆಸ್ಟಿಸೈಡ್ ಹೊಡ್ಲಾರ್ದನ ಒಂದು ಒಳ್ಳೆಯ ಬೆಳೆ ನಾವು ಆಹಾರ ಊಟ ಮಾಡ್ಬೇಕಾಗೈತೆ. ಅದಕ್ಕೆ ಇವತ್ತು ನೋಡ್ತಾ ಇದ್ರಿ ಮಾವಿಗೆ, ಈ ಮಾವಿಗೆ ನಾವು ಯಾವುದೇ ರೀತಿ ಒಂದು ಎಮ್ ಎಲ್ ಮೆಡಿಸಿನ್ ಹೊಡೆಯಂಗಿಲ್ಲ, ಕೆಮಿಕಲ್ಸ್ ಇಲ್ಲ, ಫರ್ಟಿಲೈಸರ್ ಹಾಕಂಗಿಲ್ಲ. ಹಿಂಗಾಗಿ ಇಷ್ಟೊಂದು ಗಿಡದೊಳಗೆ ನೀವು ನೋ ಉತ್ಕೃಷ್ಟವಾಗಿ ಹಣ್ಣುಗಳು ಬರ್ಲಿಕ್ಕತ್ತಿದ್ದಾವೆ. ಇಂಥ ಹಣ್ಣುಗಳು ತಿಂದ್ರೆ ಮನುಷ್ಯ ಆರೋಗ್ಯ ವೃದ್ಧಿ ಆಗುತ್ತೆ. ಇದೇ ಹಣ್ಣನ್ನ ನಾವು ಕೆಮಿಕಲ್ಸ್ನಲ್ಲಿ ಎದ್ದಿ ಆಮೇಲೆ ಫರ್ಟಿಲೈಸರ್ ಪೆಸ್ಟಿಸೈಡ್ಸ್ ಹೊಡೆದು ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೂ ಪೆಟ್ಟು ಬರ್ತೈತೆ. ಆ ನಿಟ್ಟಿನಲ್ಲಿ ಏನಪ್ಪ ಅಂದರೆ ಒಳ್ಳೆ ಆರೋಗ್ಯವಂತ ಮನುಷ್ಯ ಇರ್ಬೇಕಪ್ಪ ಅಂದರೆ ಆರೋಗ್ಯವಂತ ನಾಡು ಇರ್ಬೇಕಾಗೈತೆ, ಆರೋಗ್ಯವಾದಂಥ ಕಾಡು ಇರ್ಬೇಕಾಗೈತೆ, ಆರೋಗ್ಯವಾದಂಥ ನೀರು ಇರ್ಬೇಕಾಗೈತೆ, ಆರೋಗ್ಯವಾದಂಥ ಹಣ್ಣು ಹಂಪಲು ಇರ್ಬೇಕಾಗೈತೆ, ಆರೋಗ್ಯವಾದಂಥ ಆಹಾರ ಇರ್ಬೇಕಾಗೈತೆ.
ಈಗ ಈ ಹಿಂದೆ ನಾವು ಎಲ್ಲಿ ನೋಡಿ ಹಿರಿಯರು ಹಿರಿಯರು ತಾವು ಪೂರ್ವಜರಿಂದ ತಂದಂಥ ಭೂಮಿಯಲ್ಲಿ, ಕೃಷಿ ಭೂಮಿಯಲ್ಲಿ ಬದುವಿನಲ್ಲಿ ಗಿಡಗಳು ಇರ್ತಿದ್ವು. ಈಗ ಗಿಡಗಳು ಕಾಣ್ತಾ ಇಲ್ಲ. ಆ ಬಗ್ಗೆ ತಾವು ಏನು ಹೇಳೋದಾದರೆ?
ಅದು ವಿಷಾದ ಅಂತ ಹೇಳ್ತಾ ಇದ್ದೀವಿ. ಯಾಕಂದರೆ ಮೊದಲು ಹಿರಿಯರಿಗೆ ಎಜುಕೇಷನ್ ಇದ್ದಿಲ್ಲ, ವಿದ್ಯೆ ಇದ್ದಿಲ್ಲ, ಅವ್ರು ಬುದ್ಧಿವಂತಿಕಿದ್ರು. ಯಾಕಂದರೆ ಒಂದು ಬದುವಿನಲ್ಲಿ ಮ ಗಿಡಗಳು ಇರೋದ್ರಿಂದ ಆ ಅವಲು ಅಲ್ಲಿ ಏನೈತೆ ನಮ್ಮ ಎಕ್ಸಾಂಪಲ್ಲು, ಎರೆ ಜಮೀನೊಳಗೆ ಕಡಲೆ ಹಾಕ್ತೀವಿ, ಎರೆ ಜಮೀನು ಕಡಲೆ ಹಾಕ್ತೀವಿ, ಮಸರಿ ಒಳಗೆ ಎರೆ ಒಳಗೆ ತೊಗರಿ ಹಾಕ್ತೀವಿ. ಆ ಗಿಡಗಳಿದ್ದವಪ್ಪ ಅಂದರೆ ಹಕ್ಕಿ ಪಕ್ಷಿಗಳು ಏನು ಮಾಡ್ತಾವೆ, ಗಿಡಗಳು ಕುಂದಿರ್ತಾವೆ. ನಾವು ಏ ನಾವೇನು ಮಾಡ್ತೀವಿ ಅಂದ್ರೆ, ಈಗ ಮೊದಲು ಮೆಣಸಿನ ಗಿಡ ಹಚ್ಚಿದ ಮೆಣಸಿನ ಗಿಡದ ಪಕ್ಕದಾಗ ಒಂದು ಕೋಲ್ ನಡ ಹಾಕಿ ಅದಕ್ಕೆ ಒಂದು ಗಡಿಗೆನ ಸುಣ್ಣ ಬಡಿದು ಗಡಿಗೆ ಹಾಕ್ತಿದ್ರು ಹಿರಿಯರು. ಇದು ಯಾಕೆ ನೆದರಿಗೆ ಹಾಕ್ತಾರೆ ಅಂತ ಹೇಳ್ತಿದ್ರು. ಆದರೆ ಆ್ಯಕ್ಚುಲ್ ಪ್ರಾಕ್ಟಿಕಲ್ ಏನಪ್ಪ ಅಂದರೆ, ಹಕ್ಕಿ ಪಕ್ಷಿಗಳು ಅದ್ರ ಮೇಲೆ ಕುಂದಿರ್ತಿದ್ವು. ಕುಂತು ಸುತ್ತು ನೋಡಿ ತಮ್ಮ ಬ ಅಲ್ಲೇನಾದ್ರು ಹುಳ ಇದು ಹೋದ್ದು ಅಂದರೆ ತಮ್ಮ ಬಳಗನೆಲ್ಲ ಕರ್ಕೊಂಬರ್ತಿತ್ತು. ಹಂಗೆ ಮರಗಳೇನದಾವೆ, ಗಿಡಗಳೇನದಾವೆ, ಅವು ಪಕ್ಷಿಗಳು ಕುಂತಪ್ಪ ಅಂದರೆ ಕುಂತು ನಮ್ಮನ್ನೆಲ್ಲ ಏನು ಇವು ಕೀಟಗಳು ಇರ್ತಾವ, ಕೀಟಗಳು ಅವ ನಿಯಂತ್ರಣ ಮಾಡ್ತಾ ಇದ್ದವು. ಅದಕ್ಕೆ ನಾನು ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಇಲ್ಲಿ. ಈ ನಾವು ದಾಳಂಬ್ರಿ ಹೋಗಿಂದ ನಾವೇನು ಇಲ್ಲಿ ಬ ಮಾವು ಏನು ಮಾಡಿದ್ವಿ, ಮಾವಿಗೆ ಮೊದಲು ನಾವು ಒಂದು ಆರು ಏಳು ಸ್ಪ್ರೇ ತೊಗೊತಾ ಇದ್ವಿ ಮಾವಿಗೆ. ಆಮೇಲೆ ಸುತ್ತು ಅಗತಿ ಮಾಡಿ ಗೊಬ್ಬರ ಹಾಕ್ತಾ ಇದ್ವಿ. ಆಮೇಲೆ ಆದಷ್ಟಾಗಿಂದ ನಾವು ಇದಕ್ಕೇನು ಹಾಕಬಾರ್ದು ಅಂತ ನಿರ್ಣಯ ಮಾಡಿದ್ವಿ ಈಗ ಹತ್ತು ವರ್ಷದ ಹಿಂದ್ಗಡೆ. ಅವಾಗ ಒಂದು ಗಿಡಕ್ಕೆ ಇದು ಬಂತು, ಜಿಗಿ ಬಂತು. ಜಿಗಿ ಬಂದ ಹೊತ್ನ್ಯಾಗ ಏನು ಮಾಡೋಕಪ್ಪ ಅಂತ ನಮ್ಗೆ ಒಂದು ಚಿಂತೆ ಬಂದು, ಅವಾಗ ವಾಟರ್ ಸ್ಪ್ರೇ ಮಾಡಿಬಿಡೋಣ, ಔಷಧ ಹೊಡೆದು ಬೇಡ ಅಂತ ಒಂದು ನಿರ್ಣಯ ಮಾಡಿದ್ವಿ. ನಾವು ಟರ್ನ್ ಆದ್ವಲ್ಲ ಅಲ್ಲಿ ಅದ ಗಿಡನ.
ಹ್ಞೂ
ಆಮೇಲೆ ಮರುದಿವ್ಸ ನಾನು ಆರು ಗಂಟೆಗೆ ತೋಟಕ್ಕೆ ಬಂದೆ. ನಾನು ತೋಟಕ್ಕೆ ಬಂದಾಗ ಆ ಗಿಡದ ತುಂಬ ದುಂಬಿ, ಶ್ರೀ ಜೇನುಹುಳ ಸಾಕಷ್ಟು ಗುಯಿ ಅಂತೇಳಿ ಒಂದು ನೇರ್ಲಿ ಒಂದು ಒಂದು ನೂರಿನ್ನೂರು ಫುಟ್ ನಮಗೆ ಕೇಳ್ತಾ ಇತ್ತು. ಇದು ಏನಂತ ಬಂದಾಗ ಗಿಡ ತುಂಬನೇ ಪ ಇವು ಕುಂತ್ಕೊಂಡಿದ್ವು, ಜೇನು ದುಂಬಿ ಎಲ್ಲ ಕುಂತು. ಅದು ಒಂದು ಎರಡು ಮೂರು ದಿನದೊಳಗೆ ಅದನ್ನ ತಾವ ಸ್ವಚ್ಛ ಮಾಡಿಬಿಟ್ಟು ಅವು. ಅವಾಗ ನಾವು ಅದು ಕೆಮಿಕಲ್ಸ್ ಹೊಡಿತಾ ಇದ್ದೀವಿ. ಆ ಕೆಮಿಕಲ್ಸು ನಾವು ಹೊಡಿತಾ ಇದ್ದೀವಿ. ಆ ಕೆಮಿಕಲ್ಸು ಹೊಡೆದ್ರಿಂದ ಅವು ಸಾಯ್ತಿದ್ವು, ಮತ್ತೆ ಮತ್ತೆ ಬರ್ತಿತ್ತು. ಹೀಗಾಗಿ ಏನಾಯ್ತಂದರೆ ಈ ಪ್ರಕೃತಿ ಏನೈತೆ ಅಂದ್ರೆ ತನ್ನ ತಾನೇ ನಿಯಂತ್ರಣ ಮಾಡುತ್ತೆ. ನಾವು ಮಾಡೋದು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ.
ತನ್ನ ಸಮತೋಲನ ತಾನೇ ಕಾಪಾಡಿಕೊಡ್ತದೆ ಅಂತ ಹೇಳ್ತಾರೆ.
ನಾವು ನಾವು ಹ್ಞೂ ನಾವೇ ಶಾಣರಾಗಿವಿ ಭಾಳ, ನಾವು ಶಾಣರಾಗಿ ತಪ್ಪು ಮಾಡಕತ್ತೀವಿ. ಅದಕ್ಕೆ ಭೂಮಿಯಲ್ಲಿ ಏನೈತಪ್ಪ ಅಂದರೆ ಪ್ರಕೃತಿಯಲ್ಲಿ ಏನೇ ಇದ್ದರೂ ಹೆಂಗೆ ಹ್ಯೂಮನ್ ಬಾಡಿ ಇರ್ತೈತೆ, ಹ್ಯೂಮನ್ ಬಾಡಿ ಒಳಗೆ ಸೆಲ್ ವೈಟ್ ಸೆಲ್ಸು ಇವೆಲ್ಲ ಇರ್ತವೆ. ಅವು ಹೆಂಗೆ ರೋಗಗಳು ಒಳಗೆ ಬರ್ಲಾರ ಹೆಂಗೆ ಕಾಪಾಡ್ತಾವೆ ನಮ್ಮ ಮನುಷ್ಯನ, ಹಂಗೆ ಇವೆಲ್ಲ ಪರಿಸರದಂಥ ಒಂದು ಕ್ರಿಮಿಕೀಟಗಳು ಸಹಿತ ಅವು ಕಾಪಾಡ್ತವೆ.
ಈಗ ರೈತರು ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಈ ಬದುವಿನಲ್ಲಿ ಗಿಡ ಬೆಳೆಸ್ತೀರಿ, ಗೆಳಸ್ ಬೆಳೆಸ್ಬೇಕು, ಬೆಳೆಸೋದ್ರಿಂದ ಅದೇನು ಉಪಯೋಗ ಅನ್ನೋದು ಕುರಿತು ತಾವು ಹೇಳಿದ್ರಿ.
ಭೂಮಿ ಬದುವಿನಲ್ಲಿ ಗಿಡ ಬೆಳೆಸೋದ್ರಿಂದ ನಮಗೆ ಆದಾಯ ವೃದ್ಧಿ ಆಗುತ್ತೆ. ಈ ಸಪೋಸ್ ನಾ ಹೇಳ್ತಾ ಇದ್ದಿಲ್ಲ, ಇಲ್ಲೇ ಹುಣಸಿ ಗಿಡ ಅದಾವ. ಹುಣಸಿ ಗಿಡಕ್ಕೆ ನಮಗೆ ಐದುನೂರು ರೂಪಾಯಿ ಒಂದು ಐದು ಸಾವಿರ ರೂಪಾಯಿ ತನಕ ನಮ್ಗೆ ಕೊಡಕತ್ತಾರೆ. ಮೊದಲು ಎರಡು ಸಾವಿರ ಕೊಟ್ಟರು, ಈಗ ಐದು ಸಾವಿರ ತನಕ ಕೊಡಕತ್ತಾರೆ. ಅಂದ್ರೆ ಐದು ಸಾವಿರ ರೂಪಾಯಿ ಕೊಟ್ರಪ್ಪ ಅಂದರೆ ನಮಗೊಂದು ಐವತ್ತು ಗಿಡ ಇದ್ದರೆ ಒಂದು ಎಕರೆ ನಲ್ವತ್ತು ಗಿಡ ಕುಂದಿರ್ತಾವೆ, ನಲ್ವತ್ತು ಗಿಡ ಕುಂದಿರ್ತಾವ. ಒಂದು ನಮ್ಗೆ ಐದು ಸಾವಿರ ಅಂದ್ರೆ ನಲ್ವತ್ತು ಗಿಡಕ್ಕೆ ಏನಾಯ್ತು, ಎರಡು ಲಕ್ಷ ರೂಪಾಯಿ ಆಯಿತು. ಒಂದು ಬೇಡ ನಮಗೆ ಎರಡು ಸಾವಿರ ಸಿಕ್ಕರು ನನಗೆ ನಮಗೇನು ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಅಂದರೆ ನೆಕ್ಸ್ಟ್ ಬದುನಾಗ ಮಾಡಿಕೊಳ್ರಿ ನೀವು. ಆಮೇಲೆ ರೈತರು ಏನು ಮಾಡ್ತಾರೆ ಅಂದರೆ ನೆಳ್ಳಾಗತ್ತಪ್ಪ, ಅದು ನೆಳ್ಳಾಗತ್ತೆ. ಆ ನೆಳ್ಳು ಏಟ್ ಪೀಕ್ ನಮಗೆ ಹೋಗುತ್ತೆ.
ಅದನ್ನು ಕ್ಯಾಲ್ಕುಲೇಷನ್ ಮಾಡಿರಿ, ಇದನ್ನು ಮಾಡಿರಿ. ಅದೇ ರೀತಿಯಾಗಿ ಅರಣ್ಯ ಬೆಳೆದ್ರಿಂದ ಏನಾಗುತ್ತಪ್ಪ ಅಂದರೆ, ನಾವು ಹೊಲಕ್ಕೆ ತಪ್ಪಲ ಎಲ್ಲ ಉದು ಉದುರಿ ಅದೇನು ಭೂಮಿ ಫಲವತ್ತತೆ ಆಗುತ್ತೆ, ಒಂದು ಭೂಮಿ ಫಲವತ್ತತೆ ಆಗುತ್ತೆ, ಭೂ ಸವಕಳಿ ಕಡಿಮೆ ಆಗುತ್ತೆ, ನಮಗೆ ಆದಾಯ ಆಗುತ್ತೆ.
ಹ್ಮ್
ಮತ್ತು ಇದನ್ನು ಬಿಟ್ಟು ನಾವು ಮಾಡೋದು ತಪ್ಪಲ್ಲ. ನಾವು
ಈಗ ತಾವು ಈ ಅರಣ್ಯ ತೋಟಗಾರಿಕೆ ಬೆಳಿಬೇಕು ಅಂತಂದು ಈ ದಾಳಿಂಬೆಯಿಂದ ಇದಕ್ಕೆ ಬಂದ್ರಿ, ಅದಕ್ಕೆ ರಸಗೊಬ್ಬರ ಎಲ್ಲ ಹಾಕಿ ಭೂಮಿ ಫಲವತ್ತತೆ ಹಾಳಾಗ್ತದೆ ಅಂತಂದು ಪರಿವರ್ತನೆಯಾಗಿ ಈ ಅರಣ್ಯ ತೋಟಗಾರಿಕೆ ಮುಂದಾದ್ರಿ. ಮುಂದಾದಾಗ ಈ ಬಯಲು ಪ್ರದೇಶದಲ್ಲಿ ಈ ಇವನ್ನ ಬೆಳಿಲಿಕತ್ತಾರ ರೈತರು ನೋಡಿ ತಮಗೆ ಏನು ಅನ್ಲಿಕ್ಕೆ ಸ್ಟಾರ್ಟ್ ಮಾಡಿದರು?
ಅವಾಗ ಭಾಳಷ್ಟು ಜನ ಏನು ಹೇಳ್ತಿದ್ರು ಅಂದರೆ, ಏ ನಮ್ಮಲ್ಲಿ ತೇಗ ಆಗಂಗಿಲ್ಲ ರೀ, ಅವು ಈಟ ಹಾಕವ, ನಮ್ಮಲ್ಲಿ ಬೆಳೆಯಂಗಿಲ್ಲ ಅಂದ್ರೆ ಭಾಳಷ್ಟು ಮಂದಿ ನಮಗೆ ಅದು ಸಂಬಂಧನ ಭಾಳಷ್ಟು ಮಂದಿ ಹೇಳ್ತಾಯಿದ್ರು. ನೋಡೋಣಪ್ಪ ಅದು ಹೆಂಗೆ ಆಗೋದಿಲ್ಲ ನೋಡೋಣ, ಏನು ಅದು ಹೆಂಗೆ ಆಗೋದಿಲ್ಲ ನೋಡೋಣ ಅಂತ ಹೇಳಿದ್ವಿ. ಇವತ್ತು ಸಕ್ಸಸ್ ಆಗ್ತಾ ಆಗಿದೆ. ಇವತ್ತು ದಾಳಂಬ್ರಿ ಹಂಗೆ ಹೇಳ್ತಾಯಿದ್ರು, ದಾಳಂಬ್ರಿಲಿ ಏನು ಬೆಳಿತಾವ್ರು ಯಾರು ತಿಂತಾರೆ ಅಂತಂದ್ರು. ದಾಳಂಬ್ರಿ ಇವತ್ತು ನಮ್ಗೆ ನಮ್ಮ ರಾಜ್ಯ ಅಲ್ಲ, ನಮ್ಮ ಸ್ಟೇಟ್ ಅಲ್ಲ, ನಮ್ಮ ಇದ್ರೊಳಲ್ಲ, ಇಡೀ ವಿಶ್ವದಾಗ ಪರಿಚಯ ಆಯ್ತು ನಮಗೆ. ಏನು ಬೇರೆ ಬೇರೆ ಕಂಟ್ರಿಯೊಳಗೆ ಪರಿಚಯ ಆಯ್ತು. ಪೊಮೊಗ್ರೆನೇಟಪ್ಪ ಅಂದರೆ ಇದು ಕುಷ್ಟಗಿ ಕೊಪ್ಪಳ ಜಿಲ್ಲಾ ಅಂತೇಳಿ. ಅದಕ್ಕೀಗ ನಮ್ಮಲ್ಲಿ ಏನು ಎಲ್ಲ ಇಂಥ ಇಲ್ಲಿ ನೋಡಿದ್ರೆ ನೀವು ಕಾಫಿ ಐತೆ, ಅಡಿಕೆ ಐತೆ, ಏಲಕ್ಕಿ ಐತೆ, ಆಮೇಲೆ ಮಸಾಲೆ ಮಸಾಲೆ ಹೂವು ಅದಾವ. ಅಂದರೆ ಏನು ಬೆಳೆಯಂಗಿಲ್ಲ, ಎಲ್ಲ ಬೆ ನಮ್ಮಲ್ಲಿ ಬರ್ತದವ. ಅದಕ್ಕೆ ನಮ್ಮ ಮೊದಲು ಏನು ಮನಸ್ಸು ಏನೈತಪ್ಪ ಅಂದರೆ, ಮೊದಲು ಪಾಸಿಟಿವ್ ಥಿಂಕಿಂಗ್ ಬೇಕು ನಮಗೆ. ನೆಗೆಟಿವ್ ಥಿಂಕಿಂಗ್ ಬಿಡಬೇಕು, ಪಾಸಿಟಿವ್ ಥಿಂಕಿಂಗ್ ಹೋದ್ರಪ್ಪ ಅಂದ್ರೆ ಎಲ್ಲವೂ ಸಕ್ಸಸ್ ಆಗ್ತದೆ ನನ್ನ ಬಯಕೆ. ಅದಕ್ಕೆ ಮೊನ್ನೆ ಸೇಬು ಟ್ರಯಲ್ ಮಾಡ್ತಾಯಿದ್ದೆ ನಾನು, ಸೇಬು ಸಹಿತ ಟ್ರಯಲ್ ಮಾಡಕತ್ತೀವಿ.
ಹ್ಮ್
ಅಂದರೆ ಎಲ್ಲ ಬೇಕಾದ್ರೆ ನಮ್ಮಲ್ಲಿ ನಮ್ಮ ನಿಜವಾಗ ಉತ್ಕೃಷ್ಟ, ನಮ್ಮಲ್ಲಿ ಅಷ್ಟು ಉತ್ಕೃಷ್ಟ ಭೂಮಿ ಎಲ್ಲಿ ಸಿಗೋದಿಲ್ಲ. ನಾವು ಬೇರೆ ಬೇರೆ ಕಡೆ ನಾ ಎಂಟತ್ತು ಕಂಟ್ರಿ ಹೋಗಿದ್ದೆ ನಾನು. ಬೇರೆ ಬೇರೆ ಕಡೆ ಒಂದು ಅಲ್ಲಿ ಇಲ್ಲಿ ಬಂದದ್ದು ಎಲ್ಲ ಕಡೆ ಬರೋಂಗಿಲ್ಲ. ಏನು ಅಲ್ಲಿ ಈ ಮಲೆನಾಡು ಹೋದ ಅಂದ್ರೆ ಒಂದ್ಲಿ ಕಾಫಿ ಟೇ ಅಡಿಕೆ ಅಷ್ಟೇ ಬೆಳೀತಾರೆ ಟ್ಯಾಂಗ್. ನಮ್ಮಲ್ಲಿ ಇವತ್ತು ಅಲ್ಲಿ ಉಳ್ಕೆದ ಪೀಕಲ್ಲಿ ಏನೂ ಬರೋಂಗಿಲ್ಲ, ನಮ್ಮಲ್ಲಿ ಎಲ್ಲ ಬರ್ತಾವಲ್ಲ ಇಲ್ಲಿ. ಅದಕ್ಕೆ ನಮ್ಮ ಕೊಪ್ಪಳ ಜಿಲ್ಲಾ ಭೂಮಿ ಆಯ್ತು, ನಮ್ಮ ಇದರ ಕಲ್ಯಾಣ ಕರ್ನಾಟಕ ಭೂಮಿ ಏನದವ ಅಂದರೆ ದೊಡ್ಡ ನಮ್ಮ ಶ ಈ ಭೂಮಿಯ ಶಕ್ತಿ ಎಲ್ಲಿ ಸಿಗೋದಿಲ್ಲ ನನಗೆ, ನಾನು ನೋಡಿದಾಗ ಎಲ್ಲಿ ಇಲ್ಲ. ಅದಕ್ಕೆ ಇಲ್ಲಿ ವಾತಾವರಣ ಇರ್ಬೋದು, ಇಲ್ಲಿ ಭೂಮಿ ಇರ್ಬೋದು, ಇದನ್ನು ನಾವು ರೈತರು ಇದನ್ನು ತಿಳ್ಕೊಂಡು ಹೋದೆಪ್ಪ ಅಂದರೆ ನಮ್ಮ ನಾ ನಮ್ಮ ಕಲ್ಯಾಣ ಕರ್ನಾಟಕ ಅಂದ್ರೆ ಕಲ್ಯಾಣ ಕರ್ನಾಟಕನೇ ಆಗುತ್ತೆ ಅಂತ ನನ್ನ ಭಾವನೆ. ಪ್ರಕೃತಿ ನಮಗೇನಂದರೆ, ನಾನು ಮೊದಲಿಂದ ಒಂದು ಅರಣ್ಯದ ಬಗ್ಗೆ ಹುಚ್ಚು. ನಾನು ಎಲ್ಲಾರ ಅರಣ್ಯ ನಾನು ಹೋದ್ನಪ್ಪ ಅಂದ್ರೆ ಹೋಗಿ ಅಲ್ಲಿ ಹೋಗಿ ಒಂದು ದಿವ್ಸ ಇದ್ದು ಬರೋಕಪ್ಪ ಅಂತ ಆಸೆ ಆಗ್ತಿತ್ತು. ಅವಾಗ ನಾವು ಫಸ್ಟ್ ದಾಳಂಬ್ರಿ ಏನು ಮಾಡಿದ್ವಿ, ದಾಳಂಬ್ರಿ ಮಾಡಿದ್ರೆ ದುಷ್ಟ ದೊಡ್ಡ ಆದಾಯನೂ ಬಂತು ನಮಗೆ, ದೊಡ್ಡ ಆದಾಯ ಬಂತು, ಎಲ್ಲ ಬಂತು. ಆದರೂ ನಾವು ಭೂಮಿ ವಿಷ ಆಗ್ತೀಯಲ್ಲಪ್ಪ, ಔಷಧ ಗೊಬ್ಬರ ಸಿಕ್ಕಾಪಟ್ಟೆ ಹಾಕ್ತಾಯಿದ್ವಿ. ಅದಕ್ಕೆ ಇದನ್ನು ಯಾಕೆ ಮಾಡಬೇಕು, ನಾವೆಲ್ಲ ಎಷ್ಟೇ ಬ ಒಳ್ಳೆಯ ಸ್ವ ಸ್ವಚ್ಛವಾದ ಪ್ರಕೃತಿಲೆಲ್ಲ ತೊಗೊಂಡು ನಾವು ಸ್ವಚ್ಛವಾದ ಗಾಳಿ, ದೇವರು ಗಾಳಿ ಕೊಟ್ಟನ, ಅದನ್ನು ಕೆ ಔಷಧ ಹೊಡೆದು ಕೆಡಿಸ್ತಾ ಇದ್ದೀವಿ. ಸ್ವಚ್ಛ ಭೂಮಿ ಕೊಟ್ಟನ, ಇಂಥ ಭೂಮಿ ಗೊ ವಿಷ ಹಾಕಿ ನಾವು ಕೆಡಿಸ್ತಾ ಇದ್ದೀವಿ. ಅದಕ್ಕೆ ಇದನ್ನು ಮಾಡಬಾರ್ದು ನಿರ್ಣಯ ಮಾಡಿ ಅವತ್ತೇ ನಾನು ಏನು ಮಾಡಿದೆ, ಫಾರೆಸ್ಟಿಗೆ ನಾನು ಹೋಗ್ಬೇಕಾಯ್ತು. ಫಾರೆಸ್ಟಿಗೆ ಹೋಗೋದ್ರಿಂದ ನಾನು ಇವತ್ತೇನಪ್ಪ ಅಂದರೆ, ನಾನು ಒಂದು ತ ಇಲ್ಲಿ ಬಂದ್ವಿ ಅಂದರೆ ನಾವು ಒಂಥರ ಸ ಒಂದು ಹೆಲ್ತ್, ನಮ್ಮ ಆರೋಗ್ಯ ಏನಾಗುತ್ತೆ ಅಂದರೆ ಅಷ್ಟೊಂದು ವೃದ್ಧಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ. ಆಮೇಲೆ ಹಕ್ಕಿ ಪಕ್ಷಿಗಳು ಚಲನವಲನ ನೋಡಿದರೆ ಮನುಷ್ಯನಿಗೆ ನೆಮ್ಮದಿ ಸಿಗುತ್ತೆ. ಆಮೇಲೆ ಭೂಮಿ ಫಲವತ್ತತೆ ಆಗುತ್ತೆ, ಭೂ ಸವಕಳಿ ಬಂದ್ ಮಾಡೋದು ಕಡಿಮೆ ಆಗುತ್ತೆ.
ಈ ಅರಣ್ಯ ತೋಟಗಾರಿಕೆ ತಾವು ಆರಂಭಿಸಿದ್ದು ಆ, ಎಷ್ಟು ಪ್ರದೇಶದಲ್ಲಿ, ಎಷ್ಟು ಎಕರೆಯಲ್ಲಿ?
ಈಗ ಅರಣ್ಯ ಪ್ರದೇಶ ನಮ್ಮದು ಒಂದು ನೂರು ಎಕರೆದಲ್ಲಿ ಐತಿ ಇದು, ನೂರು ಎಕರೆದಲ್ಲಿ ಐತೆ. ಇದು ಮೂವತ್ತು ಎಕರೆ ಇಲ್ಲೇ ಐತೆ. ಆಮೇಲೆ ಅದು ಮಂಡ್ಲ ಮರಿದ ಒಂದು ಮೂವತ್ತು ಎಕರೆ, ಆಮೇಲೆ ತರ್ಲಕಟ್ಟಿದ ಒಂದು ನಲ್ವತ್ತು ಎಕರೆ, ಹಿಂಗೆ ಒಂದು ನೂರು ಎಕರೆದಲ್ಲಿ ನಮ್ಮದು ಅರಣ್ಯ ಐತೆ, ಅರಣ್ಯ ಐತೆ.
ಬರೀ ಅರಣ್ಯ.
ನಡ್ಬರ್ಕಿದೆ ಇಲ್ಲಿ ಅಡಿಕೆ ಅಲ್ಲಿ ಒಂದು ಹಚ್ಚಿ ಟ್ರಯಲ್ ಮಾಡಿವಲ್ಲ, ಸಕ್ಸಸ್ ಆಗೈತೆ.
ಬಿಸಿಲು ರೈಟ್ ರೈಟ್ ಹೋಗುತ್ತಲ್ಲ ಸರ್ ಸೀದಾ?
ಇವೆಲ್ಲ ಇವೆಲ್ಲ ಬಿದ್ದು ನಾಟಿದ್ರು ನಾವು ಹಾಕಿದ್ವಲ್ಲ ಇವು ಎಲ್ಲ ಬೀಜ ಬಿದ್ದು.
ಹಾಂ ಹಾಂ.
ಇಲ್ಲಿ ಬರ್ರಿ ಮಲ್ಲಿಕಾರ್ಜುನ್, ಹಿಂಗೂ ಬರ್ರಿ, ಭಾಳ ದೂರ ಆಗುತ್ತೆ ಮತ್ತೆ ಅದು.
ರೈಟ್ ತಗೋ ಅಲ್ರಿ?
ಹೈಟ್ ಹೋಗ್ತಾವೆ, ಇಲ್ಲಾಂದ್ರೆ ಕುಬ್ಜ ಆಗಿಬಿಡ್ತಾವೆ.
ಹ್ಞೂ ಹ್ಞೂ.
ಇಲ್ಲಿ.